ಏಯ್ ಕರಿಟೋಪಿ ಎಂ ಎಲ್ ಎ ಬಾಪ. ಹೊಸ ಕರಿಟೋಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಿನ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ನಮ್ಗೆ ಅಡ್ಡಾಡ್ತವ್ರೆ.
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದು ಹೆಂಗೆ ಏ ಇರೇ, ಇದು ಹೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ? ಒಂದು ಎಂ ಪಿ ಫೋಟೋ ಇದೆಯಾ? ಒಂದು ಎಂ ಪಿ
ಏಯ್ ಕರಿಟೋಪಿ ಎಂ ಎಲ್ ಎ ಬಾಪ. ಹೊಸ ಕರಿಟೋಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಿನ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ನಮ್ಗೆ ಅಡ್ಡಾಡ್ತವ್ರೆ.
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದು ಹೆಂಗೆ ಏ ಇರೇ, ಇದು ಹೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ? ಒಂದು ಎಂ ಪಿ ಫೋಟೋ ಇದೆಯಾ? ಒಂದು ಎಂ ಪಿ
ಏಯ್ ಕರಿಟೋಪಿ ಎಂ ಎಲ್ ಎ ಬಾಪ. ಹೊಸ ಕರಿಟೋಪಿ ಹಾಕು. ಆಮೇಲೆ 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 ಆಮೇಲೆ
ಎಣ ಜರಗಿನ ಏ.
ಇವರೆಲ್ಲ ಅಡ್ಡ ಕುಂತ್ಕೊಂಡ್ಬಿಟ್ಟು ನಮ್ಗೆ ಅಡ್ಡಾಡ್ತವ್ರೆ.
ಆಯ್ತು ಕೂತ್ರು ಆಮೇಲೆ.
ನೀವೇನ್ರಿ ಅಲ್ಲಿ ಇಲ್ಲಿ ಒಂದ್ ಗಂಟೆ ಕುಂತಿದ್ದೀವಿ, ಈಗ ಒಂದ್ ಬಂದು ಏನ್
ಎಲ್ಲ ಮತದಾರ ದೇವರುಗಳೇ, ನಿಮ್ಮೆಲ್ರಿಗೂ ನಮಸ್ಕಾರ.
ಏ ಕುತ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ಆದರೂ ಈ ಬೆಂಗಳೂರಿನ ನಗರದ ಒಬ್ಬ ಪ್ರಜೆಯಾಗಿ ನಾನು ಇವತ್ತು ಬಂದು ನಿಮ್ಮ ಜೊತೆ ನಾನು ಕುಂತ್ಕೊಳ್ತೇನೆ, ಎಲ್ಲರ ಜೊತೆಯಲ್ಲಿ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದು ಹೆಂಗೆ ಏ ಇರೇ, ಇದು ಹೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ? ಒಂದು ಎಂ ಪಿ ಫೋಟೋ ಇದೆಯಾ? ಒಂದು ಎಂ ಪಿ.